Hi hello welcome back Kruthi vlog Kannada. ಇವತ್ತು ಸಬ್ಬಕ್ಕಿ ಶಾವಿಗೆ ಖೀರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ ಅರ್ಧ ಚಮಚ ನೀರು, ಒಂದು ಕಪ್ಪು ನೆನೆಸಿರೋಂಥ ಸಬ್ಬಕ್ಕಿ ಹಾಕಿ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸಬ್ಬಕ್ಕಿನ ಒಂದು ಎರಡು ಅವರ್ ನೆನೆಸಿದ್ರೆ ಸಾಕು. ಆ ಸಬ್ಬಕ್ಕಿ ಚೆನ್ನಾಗಿ ಬೆಂದಾದಮೇಲೆ ಅರ್ಧ ಲೀಟ್ರ್ ಹಾಲು, ನೀವು ಯಾವ್ದನ್ನು ತೊಗೊಳ್ಳಿ, ಅರ್ಧ ಲೀಟ್ರ್ ಹಾಲು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಕುದಿಯೋಷ್ಟರಲ್ಲಿ ಪಕ್ಕದಲ್ಲಿ ಬಾಣಲಿ ಇಟ್ಟು ಅದಕ್ಕೆ ಎರಡು ಸ್ಪೂನ್ ತುಪ್ಪ, ಡ್ರೈ ಫ್ರೂಟ್ಸು, ದ್ರಾಕ್ಷಿ ಗೋಡಂಬಿ ಹಾಕಿ ಚ ತುಪ್ಪದಲ್ಲಿ ಚೆನ್ನಾಗಿ ಕೆಂಪಾಗಂಗೆ ಹುರ್ದು, ದ್ರಾಕ್ಷಿ ಗೋಡಂಬಿ ಕೆಂಪಾದಮೇಲೆ ಶಾವಿಗೆ ಹಾಕಿ ಚೆನ್ನಾಗಿ ಕೆಂಪಾಗಂಗೆ ಹುರ್ಕೋಬೇಕು. ಶಾವಿಗೆ ಪಾಯಸದ ಜೊತೆ ಸಬ್ಬಕ್ಕಿ ಹಾಕೋದು ಏಕೆ ಅಂದರೆ, ಈಗ ಮನೇಲಿ ಕೆಲವ್ರಿಗೆ ಹೀಟ್ ಅಂಶ ಜಾಸ್ತಿ ಇರುತ್ತೆ, ಅವ್ರಿಗೇನು ತಿಂದರೂ ಕಮ್ಮಿ ಆಗೋಲ್ಲ. ಅದಕ್ಕೆ ಶಾವಿಗೆ ಖೀರ್ ಜೊತೆ ಸಬ್ಬಕ್ಕಿ ಹಾಕಿದ್ರೆ ಒಂಚೂರು ಬಾಡಿ ಕೂಲ್ ಆಗುತ್ತೆ. ಅದಕ್ಕೆ ನಾನು ಸಬ್ಬಕ್ಕಿ ಹಾಕಿದ್ದು. ನಮ್ಮ ಮನೇಲಿ ಆ ಥರ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಎರಡು ಮಿಕ್ಸಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಎರಡು ಒಟ್ಟಿಗೆ ಹಾಕಿ ಮಾಡಿದ್ರೆ. ಅದು ಚೆನ್ನಾಗಿ ಶಾವಿಗೆ ಕೆಂಪಾಗಂಗೆ ಆದಮೇಲೆ ಈ ಪಕ್ಕದಲ್ಲಿ ಹಾಲು ಕುದೀತಾ ಇರುತ್ತೆ ನೋಡಿ, ಅದಕ್ಕೆ ಆ ಶಾವಿಗೆ ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ. ಅದು ಹಾಲು ಕುದೀತಿದ್ದಂಗೆ, ಶಾವಿಗೆ ಹಾಕಿ ಒಂದು ಕುದಿ ಬತ್ತಿದ್ದಂಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಜಜ್ಜಾಕೊಳ್ಳಿ. ಏಲಕ್ಕಿ ಕಾಯಾದರೂ ಹಾಕ್ಕೊಳ್ಳಿ, ಇಲ್ಲಪ್ಪ ಪೌಡ್ರ್ ಇದ್ದರೆ ಪೌಡ್ರ್ ಹಾಕ್ಕೊಳ್ಳಿ. ಯಾವುದೇ ಹಾಕ್ಕೊಂಡ್ರು ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನಾನು ಪೌಡ್ರ್ ಇರಲಿಲ್ಲ, ಹಂಗಾಗಿ ಏಲಕ್ಕಿ ಕಾಯಿನ ಜಜ್ಜಿ ಹಾಕಿದ್ದೀನಿ. ಇದು ಒಂದು ಐದು ನಿಮಿಷ ಕುದಿಯಾದಮೇಲೆ ಸಕ್ಕರೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ಇಲ್ಲಿ ಒಂದು ಕಪ್ಪು ಶಾವಿಗೆ, ಒಂದು ಕಪ್ಪು ಸಬ್ಬಕ್ಕಿಗೆ ಒಂದು ಒಂದರಿಂದ ಒಂದೂವರೆ ಕಪ್ಪು ಸಕ್ಕರೆ ಹಾಕಿದ್ದೀನಿ. ನಿಮ್ಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಗುತ್ತೆ. ಅದ್ರ ಜೊತೆ ಒಂದು ಹತ್ತು ರೂಪಾಯಿದು ಬಾದಾಮಿ ಮಿಕ್ಸ್ ಪೌಡ್ರು ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಯಂಗೆ ಕುದಿಸ್ತಾ ಇದ್ದೀನಿ. ಹಾಕಿದ್ರೆ ತುಂಬ ಬಾದಾಮಿ ಪೌಡ್ರ್ ಹಾಕಿದ್ರೆ ಏನು ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಖೀರಿಗೆ ಬಾದಾಮಿ ಪೌಡ್ರ್ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಅದು ಒಂದು ಕುದಿ ಬಂದಾದಮೇಲೆ ಈ ಡ್ರೈ ಫ್ರೂಟ್ಸು ಎಲ್ಲ ರೋಸ್ಟ್ ಮಾಡಿಟ್ಕೊಂಡಿರ್ತೀರಲ್ಲ ತುಪ್ಪದಲ್ಲಿ, ಅದನ್ನು ಹಾಕಿ ಒಂದು ಕುದಿ ಚೆನ್ನಾಗಿ ಒಂದು ಕುದಿ ಕುದಿಯಂಗೆ ಮಾಡಿ ಅಲ್ಲಿಗೆ ಶಾವಿಗೆ ಸಬ್ಬಕ್ಕಿ ಪಾಯಸ ರೆಡಿ.